Pothuluri Shri Veerabramhendra Swamy ಇವರನ್ನೇ ನಾವು ಕಾಲಜ್ಞಾನ ಬ್ರಹ್ಮೇಂದ್ರ ಸ್ವಾಮಿ ಎಂದು ಕರಿತಾ ಇರ್ತೀವಿ. ಇವರ ಹೆಸರನ್ನ ಕೇಳಿದ ತಕ್ಷಣ ನಮ್ಮ ಮೆದುಳಲ್ಲಿ ಮೊದಲು ಫ್ಲಾಶ್ ಆಗುವುದು kalagnana. ನಿಜಕ್ಕೂ ನಾವು ಭವಿಷ್ಯತ್ತನ್ನ ಪ್ರಿಡಿಕ್ಟ್ ಮಾಡಬಹುದಾ? ವೀರಬ್ರಹ್ಮೇಂದ್ರ ಸ್ವಾಮಿಯವರು ಹೇಳಿದ ಕಾಲಜ್ಞಾನದಲ್ಲಿ ಎಷ್ಟು ನಿಜ ಇದೆ? ನೀವು ಅಥವಾ ನಾನು kalagnana ಹೇಳ್ಬೋದಾ ಎಂಬ ಪೂರ್ತಿ ಅನಲೈಸಿಸ್ ಅನ್ನ ಇವತ್ತು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋವನ್ನ ಯಾರನ್ನಾದ್ರೂ ಉದ್ದೇಶಿಸಿ ಅಥವಾ ಅವಹೇಳನೆ ಮಾಡೋಕೆ ಮಾಡ್ತಾ ಇಲ್ಲ. ಕೇವಲ ಇದು ಸೈಂಟಿಫಿಕ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನನ್ನ ಅನಿಸಿಕೆ ಮಾತ್ರವೇ. ಸೊ ಟೈಟಲ್ ಅನ್ನು ಮಾತ್ರವೇ ಅಲ್ಲದೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಎಂಬುದು ಅರ್ಥವಾಗುತ್ತೆ.
ಹಾಗೆ ವಿಡಿಯೋ ಇಷ್ಟವಾದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನೀವು ಲೈಕ್ ಮಾಡೋದ್ರಿಂದಲೇ ಯೂಟ್ಯೂಬ್ ಈ ವಿಡಿಯೋವನ್ನ ಇನ್ನೂ ಜಾಸ್ತಿ ಜನರಿಗೆ ರೆಕಮೆಂಡ್ ಮಾಡುತ್ತೆ. So please like this video. So late ಮಾಡದೆ let's get into the video.
Veerabramhendra Swamy ಅವರ kalagnana ವರ್ಲ್ಡ್ ಫೇಮಸ್. ಇವರು ಹದಿನಾಲ್ಕನೇ ಶತಮಾನದಲ್ಲಿ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯಲ್ಲಿ ಹುಟ್ಟುತ್ತಾರೆ. ಇವರು ಹೇಳಿರುವ kalagnana ಎಕ್ಸಾಕ್ಟ್ ಆಗಿ ನಡೆದಿದೆ ಎಂದು ಪ್ರಪಂಚವೆಲ್ಲ ನಂಬ್ತಾ ಇದೆ. ಇವುಗಳಲ್ಲಿ ಮುಖ್ಯವಾದದ್ದು ನೀರಿನಿಂದ ದೀಪಗಳನ್ನ ಹಚ್ಚಬಹುದು, ಅಂದ್ರೆ ಈಗ ನಾವು ಬಳಸ್ತಾ ಇರುವ ಹೈಡ್ರೋ ಎಲೆಕ್ಟ್ರಿಸಿಟಿ. ಪ್ರಾಣವಿಲ್ಲದ ವಾಹನಗಳು ಬರುತ್ತವೆ, ಅಂದ್ರೆ ಈಗ ನಾವು ಪೆಟ್ರೋಲ್ ನಿಂದ ನಡೆಸುವ ವೆಹಿಕಲ್ಸ್. ಕಳ್ಳ ಬಾಬಾಗಳು ಜಾಸ್ತಿ ಆಗ್ತಾರೆ ಎಂದು ಇನ್ನು ಗಾಂಧೀಜಿಯವರ ಬಗ್ಗೆ, ಇಂದಿರಾ ಗಾಂಧಿಯವರ ಬಗ್ಗೆ ಇವರು ಕಾಲಜ್ಞಾನದಲ್ಲಿ ಹೇಳಿದ್ದಾರೆ ಎಂದು ಹೇಳ್ತಾ ಇರ್ತಾರೆ. ಇವರು ಸಾವಿರದ ಆರ್ನೂರ ಹತ್ತರಲ್ಲಿ ಹುಟ್ಟಿದ್ದಾರೆ. ಆದ್ರೆ ಇವರು ಮುನ್ನೂರು ವರ್ಷಗಳ ನಂತರ ನಡೆಯುವ ವಿಷಯಗಳನ್ನು ಕೂಡ ಹೇಳಿದ್ದಾರೆ. ಇದು ಹೇಗೆ ಸಾಧ್ಯವಾಯಿತು ಅಂಡ್ ಇದರಲ್ಲಿ ಎಷ್ಟು ನಿಜ ಇದೆ ಎಂಬುದನ್ನ ಹೇಳೋಕು ಮುಂಚೆ ನನ್ನ ಕೆಲವು ಅನಿಸಿಕೆಗಳನ್ನ ನಿಮ್ ಜೊತೆ ಈಗ ಹಂಚ್ಕೊಳ್ತೀನಿ. ಸೊ ನಿಮ್ಗೀಗ ನಾನೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನೀವು ಸಮಾಧಾನವನ್ನ ಹೇಳಿ. ನಮಗೆ ಕೆಲವು ವರ್ಷಗಳ ಹಿಂದೆ ಟೂ ಜಿ ಇಂಟರ್ನೆಟ್ ಇತ್ತು, ನಂತರ ತ್ರೀ ಜಿ ಬಂತು, ಇನ್ನು ಕೆಲವು ವರ್ಷಗಳ ನಂತರ ಫೋರ್ ಜಿ ಕೂಡ ಬಂತು. ಸೊ ಈಗ ಫೈವ್ ಜಿ ಬಂದಿದೆ. ಹಾಗಾದ್ರೆ ಇನ್ನು ಮೂರ್ನಾಲ್ಕು ವರ್ಷದಲ್ಲಿ ಏನ್ ಬರ್ಬೋದು? ಎಸ್, ಆಬ್ವಿಯಸ್ಲಿ ಸಿಕ್ಸ್ ಜಿ ಬರುತ್ತೆ. ಸೊ ಈಗ ನಾನು ಮತ್ತು ನೀವು ಕೂಡ ಕಾಲಜ್ಞಾನವನ್ನ ಹೇಳಿದೀವಿ. ನಿಮ್ಗಿದು ಗೊತ್ತಾ, ಮನುಷ್ಯರಿಗೆ ಎಲ್ರಿಗೂ ಕೂಡ ಪಿ ಎ ಎ ಎಂಬ ಒಂದು ಫೀಚರ್ ಇರುತ್ತೆ. ಪಿ ಎ ಎ ಅಂದ್ರೆ ಪ್ರಿಡಿಕ್ಟಿವ್ ಆಂಟಿಸಿಪೇಟರಿ ಆಕ್ಟಿವಿಟಿ. ಯಾವ್ದಾದ್ರು ಒಂದು ದೊಡ್ಡ ವಿಪತ್ತಿಗೂ ಮುಂಚೆ ಅಥವಾ ಯಾವ್ದಾದ್ರು ನ್ಯಾಚುರಲ್ ಡಿಸಾಸ್ಟರ್ ಅಂದ್ರೆ ಯಾವುದೋ ಒಂದು ಭೂಕಂಪ ಅಥವಾ ಸುನಾಮಿ ಬರುವ ಹತ್ತು ಸೆಕೆಂಡ್ಗಳಿಗಿಂತ ಮುಂಚೆ ನಮಗೆ ಗೊತ್ತಾಗುತ್ತಂತೆ. ಆಗ ಸಡನ್ ಆಗಿ ನಮ್ಮ ಹಾರ್ಟ್ ರೇಟ್ ಹೆಚ್ಚಾಗುವುದು, ನಮ್ಮ ಕಣ್ಣಿನಲ್ಲಿ ಪ್ಯೂಪಲ್ ಡೈಲೇಟ್ ಆಗುವುದು, ನಮ್ಮ ಬ್ರೈನ್ ಆಕ್ಟಿವಿಟಿ ಫಾಸ್ಟ್ ಆಗುವಂತಹ ಕೆಲಸಗಳು ನಡೆಯುತ್ತವೆ. ಅಂದ್ರೆ ನಾವು ಹತ್ತು ಸೆಕೆಂಡ್ಗಳ ನಂತರ ನಡೆಯುವ ಭವಿಷ್ಯತ್ತನ್ನ ನೋಡಬಲ್ಲೆವು. ಇದು ಸೈಂಟಿಫಿಕಲಿ ಪ್ರೂವ್ ಕೂಡ ಆಗಿದೆ. ಇದು ಹೇಗೆ ಸಾಧ್ಯ ಎಂದು ಕೇಳಿದ್ರೆ ಅರ್ಥವಾಗುವ ಹಾಗೆ ಹೇಳ್ತೀನಿ, ಚೆನ್ನಾಗಿ ಕೇಳಿ. ಕಾಲ ಎಂಬುದು ಒಂದು ನೀರಿನ ಪ್ರವಾಹವಿದ್ದಂತೆ, ಅದು ಕಂಟಿನ್ಯೂಸ್ ಆಗಿ ಫ್ಲೋ ಆಗ್ತಾನೆ ಇರುತ್ತೆ. ಈ ವಿಪತ್ತು ಅನ್ನೋದು ಒಂದು ಕಟ್ಟಿಗೆ ಅಂತ ಅಂದ್ಕೊಳ್ಳೋಣ. ಸೊ ಈ ನೀರಿನ ಪ್ರವಾಹದಲ್ಲಿ ಈ ಕಟ್ಟಿಗೆಯನ್ನ ನಿಲ್ಲಿಸಿದ್ರೆ ಆ ಕಟ್ಟಿಗೆಯನ್ನ ಮುಟ್ಟಿದ ನೀರು ಬ್ಯಾಕ್ ವೇವ್ ಅನ್ನ ತೋರಿಸುತ್ತೆ. ಸೊ ಇದೇ ಭವಿಷ್ಯತ್ತು ಅಂದ್ರೆ ಇದು ಕೇವಲ ಹತ್ತು ಸೆಕೆಂಡ್ಸ್ ಮಾತ್ರವೇ ಇರುತ್ತೆ. ಅದಕ್ಕಾಗಿಯೇ ಈ ಹತ್ತು ಸೆಕೆಂಡ್ಸ್ ಗಳನ್ನ ನಾವು ಮೊದಲೇ ನೋಡಬಹುದು ಎಂದು ನಮ್ಮ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಸರಿ, ಹಾಗಾದ್ರೆ ನಮ್ಗೆಲ್ಲ ವಿಪತ್ತು ಬರೋಕೆ ಹತ್ತು ಸೆಕೆಂಡ್ಗಳ ಮುಂಚೆ ಗೊತ್ತಾಗುತ್ತೆ. ಅದೇ ರೀತಿ Veerabramhendra Swamy ಮುನ್ನೂರು ವರ್ಷಗಳ ನಂತರ ನಡೆಯುವ ವಿಷಯಗಳು ಕೂಡ ಗೊತ್ತಾಗ್ತಾ ಇವೆ. ಸೊ ಈಗ ನನ್ ಪ್ರಶ್ನೆ ಏನು ಅಂದ್ರೆ, Veerabramhendra Swamy ಬಹಳಷ್ಟು ಜನ ಸ್ವಾಮಿಗಳಾಗಿರ್ಬೋದು, ಸಿದ್ಧ ಪುರುಷರಾಗಿರ್ಬೋದು ಅಥವಾ ನಾಸ್ಟ್ರಾಡಾಮಸ್ ಆಗಿರ್ಬೋದು, ಈ ರೀತಿ ನಡೆಯುವ ವಿಷಯಗಳನ್ನ ಹೇಳ್ತೀವಿ ಎಂದು ಹೇಳಿದ ಯಾರೇ ಆಗಿರ್ಲಿ ನೂರು ವರ್ಷಗಳ ನಂತರ ನಡೆಯುವ ವಿಷಯಗಳನ್ನ ಹೇಳ್ತಾರೆ ಬಿಟ್ರೆ ಒಂದು ದಿನದ ನಂತರ ಅಥವಾ ನಾಳೆ ನಡೆಯುವ ವಿಷಯಗಳನ್ನ ಯಾಕೆ ಹೇಳಲ್ಲ? ಹೋಗ್ಲಿ, ಒಂದು ದಿನ ಆಗ್ಲಿಲ್ಲ ಅಂದ್ರೆ ಒಂದು ವಾರ ಅಥವಾ ಒಂದು ತಿಂಗಳೊಳಗೆ ನಡೆಯುವ kalagnana ಯಾಕೆ ಹೇಳಲ್ಲ? ಎಲ್ರೂ ಕೂಡ ನೂರು ವರ್ಷಗಳ ನಂತರ ನಡೆಯುವ ವಿಷಯಗಳನ್ನೇ ಯಾಕೆ ಹೇಳ್ತಾರೆ? ಅಂದ್ರೆ ನಾಳೆ ನಡೆಯುವ ವಿಷಯಗಳು ಅವರಿಗೆ ಹೇಳೋಕ್ ಆಗ್ತಾ ಇಲ್ವಾ, ಅಥವಾ ಜನರನ್ನ ಅವರ ಮೈಕದಲ್ಲಿ ಮಾಯ ಮಾಡ್ತಿದಾರ? ಒಂದ್ಸಲ ನೀವೇ ಯೋಚನೆ ಮಾಡಿ. ಒಂದ್ಸಲ ಒಬ್ಬ ಸ್ವಾಮೀಜಿ ತನ್ನ ಆಶ್ರಮದ ಹೊರಗಡೆ ಒಂದು ಬೋರ್ಡ್ ಇಡ್ತಾನಂತೆ, ಯಾವುದೇ ರೀತಿಯ ವಿಷಪೂರಿತವಾದ ಹಾವಿನ ಕಡಿತಕ್ಕೆ ನನ್ನ ಹತ್ರ ಔಷಧಿ ಇದೆ ಎಂದು ಹೇಳ್ತಾನೆ. ಆಗ ಒಬ್ಬ ಡಾಕ್ಟರ್ ಆ ಸ್ವಾಮೀಜಿಯನ್ನ ಒಂದು ಪ್ರಶ್ನೆ ಕೇಳ್ತಾನೆ. ಅದೇನಂದ್ರೆ, ಸ್ವಾಮಿ, ಒಂದೊಂದು ಹಾವಿಗೆ ಒಂದೊಂದು ರೀತಿಯ ವಿಷ ಇರುತ್ತೆ. ಕೆಲವು ಹಾವುಗಳ ವಿಷ ನ್ಯೂರೋಟಾಕ್ಸಿಕ್ ಅಂಡ್ ಇನ್ನು ಕೆಲವು ಹಾವುಗಳ ವಿಷ ಕಾರ್ಡಿಯೋಟಾಕ್ಸಿಕ್. ಅಂದ್ರೆ ಕೆಲವು ರೀತಿಯ ವಿಷ ಹೃದಯದ ಮೇಲೆ ಕೆಲಸ ಮಾಡಿದ್ರೆ ಇನ್ನು ಕೆಲವು ರೀತಿಯ ವಿಷ ನರಗಳ ಮೇಲೆ ಕೆಲಸ ಮಾಡುತ್ತೆ. ಹಾಗಾದ್ರೆ ನೀವು ಎಲ್ಲಾ ರೀತಿಯ ವಿಷಕ್ಕೆ ಒಂದೇ ಔಷಧಿ ಇದೆ ಎಂದು ಹೇಗೆ ಹೇಳ್ತೀರಾ ಎಂದು ಕೇಳ್ತಾನೆ. ಆಗ ಆ ಸ್ವಾಮೀಜಿ ಹೇಳ್ತಾನೆ, ನೀನು ಯಾರಿಗೂ ಹೇಳಲ್ಲ ಅಂದ್ರೆ ನಿನಗೆ ಒಂದು ರಹಸ್ಯವನ್ನ ಹೇಳ್ತೀನಿ. ಅದೇನಂದ್ರೆ, ಭಾರತದಲ್ಲಿರುವ ನೈಂಟಿ ಪರ್ಸೆಂಟ್ ಹಾವುಗಳು ನಾನ್ ಪಾಯ್ಸನಸ್ ಹಾವುಗಳು. ಅಂದ್ರೆ ಅವು ಕಚ್ಚಿದ್ರೂ ಕೂಡ ಮನುಷ್ಯರಿಗೆ ಏನೂ ಆಗಲ್ಲ. ಆದ್ರಿಂದ ಯಾರು ಬಂದ್ರೂ ಕೂಡ ನಾನು ಇದನ್ನೇ ಕೊಡ್ತೀನಿ, ಇದು ಔಷಧಿಯೂ ಅಲ್ಲ ಏನೂ ಅಲ್ಲ. ಸೊ ವಿಷಪೂರಿತ ಹಾವು ಆಗದೆ ಇರೋದ್ರಿಂದ ಅವನಿಗೆ ಏನೂ ಆಗಲ್ಲ, ಅವನು ಔಷಧಿ ಕೆಲಸ ಮಾಡಿದೆ ಅಂತ ಅಂದುಕೊಳ್ತಾನೆ ಅಂತ ಹೇಳ್ತಾನೆ. ಹಾಗಾದ್ರೆ ವಿಷಪೂರಿತ ಹಾವು ಕಚ್ಚಿದ ವ್ಯಕ್ತಿ ನಿಮ್ಮ ಹತ್ರ ಬಂದ್ರೆ ಏನ್ ಮಾಡ್ತೀರಾ ಎಂದು ಕೇಳಿದ್ರೆ, ಅವನಿಗೂ ಕೂಡ ಇದೇ ಔಷಧಿಯನ್ನ ಕೊಡ್ತೀನಿ, ಅವನು ಸತ್ತೋದ್ರೆ ನೀವಿವನನ್ನ ಆಶ್ರಮಕ್ಕೆ ಲೇಟ್ ಆಗಿ ಕರ್ಕೊಂಡ್ ಬಂದಿದ್ದೀರಾ, ಅದಕ್ಕಾಗಿಯೇ ಅವನು ಸತ್ತು ಹೋಗಿದ್ದಾನೆ ಎಂದು ಹೇಳ್ತೀವಿ ಅಂತ ಹೇಳ್ತಾನೆ. ಸೊ ಈ ಸ್ವಾಮೀಜಿಯ ಬಗ್ಗೆ ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಭಾರತದಲ್ಲಿ ಬಹಳಷ್ಟು ಜನರಿಗೆ ಸರಿಯಾದ ಆಲೋಚನೆ ಇಲ್ಲದೆ ಬಹಳಷ್ಟು ಜನ ಬಾಬಾಗಳ ಹತ್ರ ಈ ರೀತಿ ಮೋಸ ಹೋಗ್ತಾ ಇದ್ದಾರೆ. ಸೊ ಈಗ ಮೇನ್ ಟಾಪಿಕ್ ಗೆ ಬಂದ್ರೆ, ಭವಿಷ್ಯದಲ್ಲಿ ಏನ್ ನಡೆಯುತ್ತೆ ಎಂಬುದನ್ನ ನಾವು ತಿಳ್ಕೋಬೇಕು ಅನ್ಕೊಂಡ್ರೆ ಮೊದಲು ನಾವು ಕಾಲದ ಪ್ಯಾಟರ್ನ್ಸ್ ಗಳನ್ನ ತಿಳ್ಕೋಬೇಕು. ಕಾಲ ಎಂಬುದು ಎರಡು ಪ್ಯಾಟರ್ನ್ ಗಳಲ್ಲಿರುತ್ತೆ. ಅವುಗಳಲ್ಲಿ ಮೊದಲನೆಯದ್ದು ಲೀನಿಯರ್ ಪ್ಯಾಟರ್ನ್, ಎರಡನೆಯದ್ದು ಸೈಕ್ಲಿಕ್ ಪ್ಯಾಟರ್ನ್. ಲೀನಿಯರ್ ಪ್ಯಾಟರ್ನ್ ಅಂದ್ರೆ ನಾವು ಇದಕ್ಕೂ ಮೊದಲು ಬಟನ್ಸ್ ಗಳಿರುವ ಮೊಬೈಲ್ಸ್ ಗಳನ್ನ ಬಳಸ್ತಾ ಇದ್ವಿ, ಬಟ್ ಈಗ ನಾವು ಟಚ್ ಸ್ಕ್ರೀನ್ ಮೊಬೈಲ್ಸ್ ಗಳನ್ನ ಬಳಸ್ತಾ ಇದೀವಿ. ಮತ್ತೆ ನಾವು ಹಿಂದೆ ಹೋಗಿ ಬಟನ್ ಇರುವ ಮೊಬೈಲ್ಸ್ ಗಳನ್ನ ಬಳಸ್ತೀವಾ? ಇಲ್ಲ ಅಲ್ವಾ? ಇದನ್ನೇ ನಾವು ಲೀನಿಯರ್ ಚೇಂಜ್ ಎಂದು ಕರಿತೀವಿ. ಈಗ ಸೈಕ್ಲಿಕ್ ಪ್ಯಾಟರ್ನ್ ಬಗ್ಗೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಹಿಸ್ಟ್ರಿ ರಿಪೀಟ್ಸ್ it self. ಉದಾಹರಣೆಗೆ weather cycles, business cycles and economic cycles. ಈ ರೀತಿ ನಮಗೆ ಗೊತ್ತಿರುವ ಮುನ್ನೂರು ವಿವಿಧ ರೀತಿಯ ಸೈಕಲ್ಸ್ ಇವೆ. ಈ ಸೈಕಲ್ಸ್ ಗಳೆಲ್ಲವೂ ಕೂಡ ಒಂದು ಸ್ಪೆಸಿಫಿಕ್ ಈವೆಂಟ್ ನಂತರ ಎಕ್ಸಾಕ್ಟ್ ಆಗಿ ಮತ್ತೆ ಅದೇ ರೀತಿ ನಡೆಯುತ್ತವೆ. ಸೊ ಮೊದಲು ನಾವು ಈ ಸೈಕಲ್ಸ್ ಗಳನ್ನ ಅರ್ಥ ಮಾಡ್ಕೊಂಡ್ರೆ ನಾವು ನಮ್ಮ ಫ್ಯೂಚರ್ ಅನ್ನ ಪ್ರಿಡಿಕ್ಟ್ ಮಾಡಬಹುದು. ವಾರೆನ್ ಬಫೆಟ್ ಎಂಬ ಒಬ್ಬ ಬಿಸ್ನೆಸ್ ಮ್ಯಾನ್ ಇಂತಹ ಒಂದು ಎಕನಾಮಿಕ್ ಸೈಕಲ್ ಅನ್ನ ಚೆನ್ನಾಗಿ ಸ್ಟಡಿ ಮಾಡಿ ನೆಕ್ಸ್ಟ್ ಯಾವ ಸ್ಟಾಕ್ ಹೆಚ್ಚಾಗುತ್ತೋ ಯಾವ ಸ್ಟಾಕ್ ಕಡಿಮೆ ಆಗುತ್ತೋ ಮೊದಲೇ ಪ್ರಿಡಿಕ್ಟ್ ಮಾಡಿ ಪ್ರಪಂಚದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿಗಳ ಪಟ್ಟಿಯಲ್ಲಿ ಸೇರಿಕೊಂಡಿದ್ದಾನೆ. ಹಾಗಂತ ಅವರಿಗೆ kalagnana ಗೊತ್ತು ಅಂತ ಅಲ್ಲ, ಇದು ಜಸ್ಟ್ ಆತನ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಸೈಕಲ್ಸ್ ಮತ್ತು ಕ್ಯಾಲ್ಕುಲೇಷನ್ಸ್ ಬೇಸಿಸ್ ಮೇಲೆ ತಿಳಿದುಕೊಂಡಿದ್ದಾರೆ. ನಿಮ್ಮಲ್ಲಿ ಯಾರಾದ್ರೂ ಭವಿಷ್ಯತ್ತನ್ನ ಪ್ರಿಡಿಕ್ಟ್ ಮಾಡಬೇಕು ಅಂತ ಅಂದುಕೊಂಡ್ರೆ ಹಿಂದೆ ನಡೆದ ಅಂದ್ರೆ ಪಾಸ್ಟ್ ಅಲ್ಲಿ ನಡೆದ ವಿಷಯಗಳನ್ನ ನಾವು ಚೆನ್ನಾಗಿ ತಿಳಿದುಕೊಂಡು ಪ್ರಸ್ತುತ ನಡೀತಾ ಇರುವ ಎಲ್ಲಾ ವಿಷಯಗಳನ್ನ ಅರ್ಥ ಮಾಡಿಕೊಂಡ್ರೆ ನೀವು ಕೂಡ ಭವಿಷ್ಯತ್ತನ್ನ ಪ್ರಿಡಿಕ್ಟ್ ಮಾಡಬಹುದು. ನಿಮ್ಗಿದು ಗೊತ್ತಾ, ಬ್ರಹ್ಮೇಂದ್ರ ಸ್ವಾಮಿಯವರು ಅತ್ಯಂತ ಮೇಧಾವಿ. ಅವರು ಆಗಿನ ಕಾಲದಲ್ಲೇ ಎಲ್ಲಾ ವೇದಗಳನ್ನ, ಉಪನಿಷತ್ಗಳನ್ನ, ಗ್ರಂಥಗಳನ್ನ ಓದಿ ಚರಿತ್ರೆಯನ್ನ, ಚರಿತ್ರೆಯಲ್ಲಿ ಆಗಿರುವ ಬದಲಾವಣೆಗಳನ್ನ ಮತ್ತು ಚರಿತ್ರೆಯ ಸೈಕಲ್ಸ್ ಗಳನ್ನ ಅರ್ಥ ಮಾಡಿಕೊಂಡಿದ್ದಾರೆ. ಸೊ ಇದನ್ನೇ ಬೇಸ್ ಮಾಡಿಕೊಂಡು ಅವರು ಭವಿಷ್ಯತ್ತಿನಲ್ಲಿ ಈ ರೀತಿ ನಡೀಬಹುದು ಎಂದು ಅವರು ತಮ್ಮ ವರ್ಷನಲ್ಲಿ ಕಾಲಜ್ಞಾನವನ್ನ ಬರೆದಿದ್ದಾರೆ. ಈ ಕಾಲಜ್ಞಾನದಲ್ಲಿ ಮೂರು ಲಕ್ಷ ಇಪ್ಪತ್ತು ಸಾವಿರ ಪ್ರಿಡಿಕ್ಷನ್ಸ್ ಇವೆಯಂತೆ. ಆದ್ರೆ ಈ ಮೂರು ಲಕ್ಷ ಇಪ್ಪತ್ತು ಸಾವಿರ ಪ್ರಿಡಿಕ್ಷನ್ಸ್ ಗಳಲ್ಲಿ ಎಷ್ಟು ನಿಜ ಆಗಿವೆ ಅಂದ್ರೆ ನಾವು ಕಂಪ್ಯಾರಿಟಿವ್ಲಿ ಮಹಾ ಅಂದ್ರೆ ನೂರು ವಿಷಯಗಳನ್ನ ಮಾತ್ರವೇ ಹೇಳ್ತೀವಿ. ಮೂರು ಲಕ್ಷ ಇಪ್ಪತ್ತು ಸಾವಿರ ಪ್ರಿಡಿಕ್ಷನ್ಸ್ ನಲ್ಲಿ ಕೇವಲ ನೂರು ವಿಷಯಗಳು ಮಾತ್ರವೇ ನಡೆದಿವೆ ಅಂತ ಹೇಳ್ತಾ ಇದೀವಿ ಅಂದ್ರೆ ಸಕ್ಸಸ್ ಪರ್ಸೆಂಟೇಜ್ ಎಷ್ಟಿರ್ಬೋದು? ನನ್ನ ಪ್ರಕಾರ ಇದು ಒಂದು ಪರ್ಸೆಂಟ್ ಕೂಡ ಅಲ್ಲ. ಉದಾಹರಣೆಗೆ Veerabramhendra Swamy ಅವರ ಪ್ರಿಡಿಕ್ಷನ್ಸ್ ನಲ್ಲಿ ನಿಮಗೆ ಕೆಲವು ವಿಷಯಗಳನ್ನ ಹೇಳ್ತೀನಿ. ನಂದನ ನಾಮ ಸಂವತ್ಸರ ಅಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸುನಾಮಿ ಭೂಕಂಪಗಳು ಬಂದು ಕೋಟ್ಯಾಂತರ ಜನರು ಸತ್ತು ಹೋಗ್ತಾರೆ ಎಂದು ಬರೆದಿದ್ದಾರೆ. ಆದ್ರೆ ಅದು ನಡೆದಿಲ್ಲ. ಪ್ರತಿ ವರ್ಷದಂತೆ ಆ ವರ್ಷವೂ ಕೂಡ ನಾರ್ಮಲ್ ಡೆತ್ ರೇಟೇ ನೋಂದಣಿಯಾಗಿದೆ. ವಿಜಯನಾಮ ಸಂವತ್ಸರ ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಶ್ರೀಶೈಲದಲ್ಲಿ ಮಹಾಶಿವ ಭಕ್ತರ ಜೊತೆ ಮಾತನಾಡ್ತಾನೆ ಎಂದು, ಆಗ ದೇವಾಲಯದಿಂದ ಬೆಂಕಿಯಿಂದ ಕೂಡಿದ ಹೊಗೆ ಹೊರಗಡೆ ಬರುತ್ತೆ ಎಂದು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿರುವ ಭ್ರಮರಾಂಬ ದೇವಿಯ ಗುಡಿಯ ಒಳಗಡೆ ಒಂದು ಮೊಸಳೆ ಬಂದು ಒಂದು ಮೇಕೆಯಂತೆ ಎಂಟು ದಿನಗಳವರೆಗೆ ಕೂಗಿ ನಂತರ ಮಾಯವಾಗುತ್ತೆ ಎಂದು ಬರೆದಿದ್ದಾರೆ. ಆದ್ರೆ ಇದು ಕೂಡ ನಡೆದಿಲ್ಲ. ಈ ರೀತಿ ಎಷ್ಟೋ ನಡೆಯದ ವಿಷಯಗಳಿವೆ. ಹಾಗಂತ ನಾನು ಬ್ರಹ್ಮೇಂದ್ರ ಸ್ವಾಮಿ ಅವರನ್ನ ಅವಹೇಳನೆ ಮಾಡಿ ಮಾತನಾಡ್ತಾ ಇಲ್ಲ. ಅವರಂದ್ರೆ ನನಗೂ ಕೂಡ ತುಂಬಾ ಗೌರವವಿದೆ. ನನ್ನ ಪ್ರಕಾರ ಅವರು ಅತ್ಯಂತ ಮೇಧಾವಿ ಮತ್ತು ಜ್ಞಾನಿ. ಅವರು ಗತಕಾಲವನ್ನ ಅರ್ಥ ಮಾಡಿಕೊಂಡು ಭವಿಷ್ಯತ್ತಿನಲ್ಲಿ ಈ ರೀತಿ ನಡೀಬಹುದು ಎಂದು ಪ್ರಿಡಿಕ್ಟ್ ಮಾಡಿದ್ದಾರೆ. ಆದ್ರೆ ಎಲ್ಲಾ ವಿಷಯಗಳಲ್ಲಿ ಈ ಕ್ಯಾಲ್ಕುಲೇಷನ್ಸ್ ಕರೆಕ್ಟ್ ಆಗ್ಬೇಕು ಎಂಬ ರೂಲ್ ಏನೂ ಇಲ್ವಲ್ಲ. ನಮ್ಮ ದಕ್ಷಿಣ ಭಾರತದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಯವರು ಯಾವ ರೀತಿ ಫೇಮಸ್ ಆಗಿದ್ದಾರೋ ಅದೇ ರೀತಿ ವರ್ಲ್ಡ್ ಫೇಮಸ್ ಪರ್ಸನ್ ಕೂಡ ಒಬ್ಬರಿದ್ದಾರೆ. ಅವರೇ ನಾಸ್ಟ್ರೋಡಾಮಸ್. ಅವರ ಪ್ರಿಡಿಕ್ಷನ್ಸ್ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಅಂತ ಹೇಳ್ತಾ ಇರ್ತಾರೆ. ಇದಕ್ಕೆ ಸಂಬಂಧಿಸಿದ ಪುಸ್ತಕಗಳನ್ನ ಓದ್ತಾ ಇದ್ರೆ ಎಕ್ಸಾಕ್ಟ್ ಆಗಿ ನಡೆದ ವಿಷಯಗಳನ್ನ ಎಕ್ಸ್ಪ್ಲೇನ್ ಮಾಡಿದ ಹಾಗೆ ಇರುತ್ತೆ. ಆದ್ರೆ ಜನರಿಗೆ ಗೊತ್ತಿರದ ವಿಷಯ ಏನು ಅಂದ್ರೆ, ನಾಸ್ಟ್ರೋಡಾಮಸ್ kalagnana ಎಂದು ನಾವು ಈಗ ಓದ್ತಾ ಇರುವ ಪುಸ್ತಕ ಆಲ್ರೆಡಿ ಎರಡು ಸಾವಿರ ಬಾರಿ ಎರಡು ಸಾವಿರ ಜನ ಆಥರ್ಸ್ ಆ ಒರಿಜಿನಲ್ ಪುಸ್ತಕವನ್ನ ಅವರ ವರ್ಷನ್ಗೆ ಬದಲಾಯಿಸಿ ಬರೆದಿದ್ದಾರಂತೆ. ನಾಸ್ಟ್ರೋಡಾಮಸ್ ಬರೆದಿರುವ ಒರಿಜಿನಲ್ ಪುಸ್ತಕ ಫ್ರೆಂಚ್ ಭಾಷೆಯಲ್ಲಿದೆ. ಇದನ್ನ ಒಬ್ಬ ಲೇಖಕ ಆಂಗ್ಲ ಭಾಷೆಗೆ ಅನುವಾದ ಮಾಡಿ ಬರೀತಾನೆ. ಆಗ ಆ ಲೇಖಕ ತನ್ನ ವರ್ಷನ್ ನಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಬರೀತಾನೆ. ನಂತರ ಈ ಪುಸ್ತಕವನ್ನ ನೋಡಿ ನೆಕ್ಸ್ಟ್ ವರ್ಷನ್ ಬರೆದವನು ಇನ್ನೂ ಸ್ವಲ್ಪ ಚೇಂಜ್ ಮಾಡಿ ಬರೀತಾನೆ. ಸೊ ಈಗ ನಾವು ಓದ್ತಾ ಇರುವ ನಾಸ್ಟ್ರೋಡಾಮಸ್ ಪ್ರಿಡಿಕ್ಷನ್ಗೆ ಆ ಒರಿಜಿನಲ್ ಪುಸ್ತಕಕ್ಕೆ ತುಂಬಾ ಅಂದ್ರೆ ತುಂಬಾ ಡಿಫ್ರೆನ್ಸ್ ಇದೆಯಂತೆ. ಒಬ್ಬ ಸಾಮಾನ್ಯ ವ್ಯಕ್ತಿಯ ಐಕ್ಯೂ ತೊಂಬತ್ತರಿಂದ ನೂರ ಹತ್ತರವರೆಗೆ ಇರುತ್ತೆ. ಮನುಷ್ಯನಿಗಿರುವ ಮ್ಯಾಕ್ಸಿಮಮ್ ಐಕ್ಯೂ ವ್ಯಾಲ್ಯೂ ಇನ್ನೂರ ಇಪ್ಪತ್ತೆಂಟು. ಯಾರಿಗೆ ನೂರ ಎಪ್ಪತ್ತಕ್ಕಿಂತ ಜಾಸ್ತಿ ಐಕ್ಯೂ ಇರುತ್ತೋ ಅವರಿಗೆ ಅವರ ಜೀವನದಲ್ಲಿ ನಡೆಯುವ ಘಟನೆಗಳನ್ನ ಮತ್ತು ಸಮಾಜದಲ್ಲಿ ನಡೆಯುವ ಬಹಳಷ್ಟು ವಿಷಯಗಳನ್ನ ಅವರು ಪ್ರಿಡಿಕ್ಟ್ ಮಾಡಬಲ್ಲರು. ಫಾರ್ ಎಕ್ಸಾಂಪಲ್, ಐಸಾಕ್ ನ್ಯೂಟನ್ ಕೇವಲ ತನ್ನ ಕ್ಯಾಲ್ಕುಲೇಷನ್ಸ್ ಮತ್ತು ಗುರುತ್ವಾಕರ್ಷಣೆಯ ಬಲದಿಂದ ನೆಪ್ಚೂನ್ ಎಂಬ ಒಂದು ಗ್ರಹ ಇದೆ ಎಂದು ಪ್ರಿಡಿಕ್ಟ್ ಮಾಡಿದ್ರು. ಸೊ ಆ ಕಾಲದಲ್ಲಿ ಇನ್ನೂ ಸೈಂಟಿಫಿಕ್ ಆಗಿ ನೆಪ್ಚೂನ್ ಗ್ರಹವನ್ನ ಕಂಡು ಹಿಡಿದಿರ್ಲಿಲ್ಲ. ಕಾಲದಲ್ಲಿ ನಡೆಯುವ ಘಟನೆಗಳನ್ನ ನಾವು ತಪ್ಪಾಗಿ ಅರ್ಥ ಮಾಡಿಕೊಳ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಮಾಯನ್ ಕ್ಯಾಲೆಂಡರ್. ಮಾಯನ್ನರಿಗೆ ಐನೂರ ನೂರ ಇಪ್ಪತ್ತಾರು ದಿನಗಳಿಗೊಮ್ಮೆ ಒಂದು ವರ್ಷದ ಸೈಕಲ್ ಇರುತ್ತೆ. ಎರಡ್ ಸಾವಿರದ ಹನ್ನೆರಡು ಡಿಸೆಂಬರ್ ಇಪ್ಪತ್ತೆರಡರಂದು ಅವರಿಗೆ ಹೊಸ ವರ್ಷ ಶುರುವಾಗುತ್ತೆ. ಆದ್ರೆ ಪ್ರಪಂಚವೆಲ್ಲ ಇದನ್ನ ಅರ್ಥ ಮಾಡಿಕೊಂಡಿದ್ದು ಏನು ಅಂದ್ರೆ ಪ್ರಪಂಚವೆಲ್ಲ ಅಂತ್ಯವಾಗುತ್ತೆ ಎಂದು. ಸೊ ನಾವೇ ತಪ್ಪಾಗಿ ಅರ್ಥ ಮಾಡ್ಕೊಂಡು ಕೋರಿಲೇಟ್ ಮಾಡ್ಕೊಂಡು ಕೋಇನ್ಸಿಡೆನ್ಸ್ ಗಳನ್ನೇ ನಾವು kalagnana ಅಂತ ಅಂದುಕೊಳ್ತಿದೀವಿ. ಫಾರ್ ಎಕ್ಸಾಂಪಲ್, ಈಗ ನಾನು ಒಂದು ಪ್ರಿಡಿಕ್ಷನ್ ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಒಂದು ಅತಿ ದೊಡ್ಡ ಲೋಹ ಪಕ್ಷಿ ಆಕಾಶದಲ್ಲಿ ಬೆಂಕಿಯನ್ನ ಹೊರಸೂಸುತ್ತಾ ಭೂಮಿಯ ಮೇಲೆ ಬಿದ್ದು ಅದರಲ್ಲಿರುವ ಮನುಷ್ಯರನ್ನ ಮತ್ತು ಹೊರಗಡೆ ಇರುವ ಮನುಷ್ಯರನ್ನೆಲ್ಲ ಸುಟ್ಟು ಭಸ್ಮ ಮಾಡಿ ಬಿಡುತ್ತೆ ಅಂತ ಹೇಳ್ತೀನಿ. ಖಂಡಿತ ಮುಂದಿನ ವರ್ಷ ಇದು ನಡೆದೇ ನಡೆಯುತ್ತೆ. ಸೊ ನಾನು ಹೇಳಿದ್ದು ಒಂದು ಪ್ಲೇನ್ ಕ್ರಾಶ್ ಬಗ್ಗೆ ಮಾತ್ರವೇ. ನಾನು ಹೇಳಿದ್ರು ಅಥವಾ ಹೇಳದೇ ಇದ್ರೂ ಕೂಡ ಪ್ರತಿ ವರ್ಷ ಈ ರೀತಿ ನೂರಕ್ಕೂ ಅಧಿಕ ಪ್ಲೇನ್ ಕ್ರಾಶ್ಗಳು ನಡೀತಾನೆ ಇರುತ್ತವೆ. ಆದ್ರೆ ಈ ವಿಡಿಯೋವನ್ನು ನೋಡಿದ ಯಾರೋ ಒಬ್ರು ಹೌದು ಒಂದ್ಸಲ minute facts ಚಾನಲ್ ಅಲ್ಲಿ ಈ ರೀತಿ ನಡೆಯುತ್ತೆ ಅಂತ ಮೊದಲೇ ಹೇಳಿದ್ರು ಅಂತ ಅಂದುಕೊಂಡು ಹೇಳಿದವರನ್ನ ದೇವ್ರು ಮಾಡಿದ್ರೆ ಹೇಗಿರುತ್ತೆ ಹೇಳಿ. ಸೊ ಇದು ನನ್ನ ಪಾಯಿಂಟ್. ಸೊ ಈ ವಿಡಿಯೋಗೆ ಕಂಕ್ಲೂಷನ್ ಏನು ಅಂದ್ರೆ, ಯಾರಾದ್ರೂ ಭವಿಷ್ಯತ್ತನ್ನ ಪ್ರಿಡಿಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಕೇವಲ ಇತಿಹಾಸವನ್ನ, ಗತಕಾಲವನ್ನ ಮತ್ತು ಅದರಲ್ಲಿರುವ ಸೈಕಲ್ಸ್ ಗಳನ್ನ ತಿಳಿದುಕೊಂಡು ಸಿಂಪಲ್ ಕ್ಯಾಲ್ಕುಲೇಷನ್ಸ್ ಗಳಿಂದ ಫ್ಯೂಚರ್ ಅನ್ನ ಪ್ರಿಡಿಕ್ಟ್ ಮಾಡಿದ್ದಾರೆ ಎಂದರ್ಥ. ಆದ್ರೆ ಅದರಲ್ಲಿ ಕೇವಲ ಒಂದು ಪರ್ಸೆಂಟ್ ಸಕ್ಸಸ್ ರೇಟ್ ಮಾತ್ರವೇ ಇರುತ್ತೆ. ಸೊ ನಾವು ಆ ಒಂದು ಪರ್ಸೆಂಟ್ ಸಕ್ಸಸ್ ಅನ್ನ ನೆನ್ಪಿಟ್ಕೊಂಡು ಉಳಿದ ಆ ತೊಂಬತ್ತೊಂಬತ್ತು ಪರ್ಸೆಂಟ್ ಅನ್ನ ಮರೆತು ಹೋಗ್ತಾ ಇದೀವಿ. ಆದ್ರಿಂದ ಯಾರಾದ್ರೂ ಬಂದು ನಮ್ಮ ಭವಿಷ್ಯದಲ್ಲಿ ಈ ರೀತಿ ನಡೆಯುತ್ತೆ ಅಂತ ಹೇಳ್ತಾರೆ ಎಂದು ಕಾದು ನೋಡುವ ಬದಲು ಇಂದಿನಿಂದಲೇ ನಿಮ್ಮ ಪ್ಲಾನಿಂಗ್, ಹಾರ್ಡ್ ವರ್ಕ್ ಮತ್ತು ಸ್ಟ್ರಾಟಜಿಗಳಿಂದ ನಿಮ್ಮ ಭವಿಷ್ಯತ್ತನ್ನ ನಿಮಗೆ ಇಷ್ಟವಾದ ರೀತಿಯಲ್ಲಿ ನೀವೇ ಬರ್ಕೊಳ್ಳಿ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.